ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಸಂಜೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಸಂಜೆ 6:30 ಆಗಿದೆ. ಇವಾಗಿಂದ ನಾನು ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋದಿತ್ತು ಅಂಗಡಿಯಲ್ಲಿ. ಹಾಗಾಗಿ ಇವಾಗ ಅಂಗಡಿಯಲ್ಲಿ ಸ್ವಲ್ಪ ಕಸನ ಗುಡಿಸಿ ಬಂಡಿನ ತೊಳೆಯೋಣ ಅಂತ ಇದ್ದೀನಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ. ಇವತ್ತು ಅಮಾವಾಸ್ಯೆ ಆಗಿದ್ರೂ ಸಹ Parlour ಗೆ ಕಸ್ಟಮರ್ಸು ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಯಾಕಂದರೆ ನಾಳೆ ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಸ್ವಲ್ಪ ಕಸ್ಟಮರ್ಸು ಜಾಸ್ತಿನೇ ಇದ್ದರು. ಇವಾಗ ಸ್ವಲ್ಪ ರಶ್ಶು ಕಡಿಮೆ ಆಗಿತ್ತು. ಹಾಗಾಗಿ ಬೇಗ ಬೇಗ ಕ್ಲೀನಿಂಗ್ ಮಾಡಿಕೊಂಡ್ರೆ ನೈಟು ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ನಾನು ಬೇಗ ಬೇಗನೆ ಅಷ್ಟೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಡೈಲಿ ಏನು ಅಂಗಡಿದು ನೆಲನ ಒರ್ಸೋಕೆ ಹೋಗೋದಿಲ್ಲ. ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಈ ರೀತಿ ಇದ್ದರೆ ಮಾತ್ರ ನಾನು ಅಂಗಡಿನ ಕ್ಲೀನಾಗಿ ಒರೆಸ್ತೀನಿ. ಇಲ್ಲಾಂದರೆ ಡೈಲಿ ಕಸ ಮಾತ್ರ ಗುಡಿಸಿ ನಾನು ಅಷ್ಟೇ ಬಿಟ್ಬಿಡ್ತೀನಿ. ಇವಾಗ ನೋಡ್ತಿರ್ಬೋದು, ಒಳಗಡೆ ಎಲ್ಲನೂ ನಾನು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಅಂಗಳ ಕಸನ ಗುಡಿಸ್ಬಿಟ್ಟು ನೀರನ್ನು ಹಾಕಿದರೆ ಆಲ್ಮೋಸ್ಟ್ ಕೆಲಸ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೈಟ್ ಟೈಮಲ್ಲಿ ಟ್ಯಾಕ್ಟ್ರಿ ಪೂಜೆ ಮತ್ತು ಗಾಡಿ ಪೂಜೆನೂ ಮಾಡ್ತಾರಲ್ವ, ಅವ್ರು ಬರೋಷ್ಟರಲ್ಲಿ ನಾನು ಪೂಜೆಗೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗ ಆಲ್ಮೋಸ್ಟ್ ಅಷ್ಟೂ ಕ್ಲೀನ್ ಮಾಡಿದ್ದೀನಿ. ಇವಾಗ ಹೊರಗಡೆನೂ ಸಹ ಕಸನ ಗುಡಿಸಿ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಹರ್ಷನ ನಾನು ಇವತ್ತು ಆಂಟಿ ಮನೆಗೆ ಕಳಿಸಿದ್ದೆ, ಅವನು ಅಲ್ಲಿಗೆ ಹೋಗಿದ್ದಾನೆ. ಹಾಗಾಗಿ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡೋಣ ಅಂತೇಳಿ ಇವಾಗ ಎಲ್ಲನೂ ನೀಟ್ ಮಾಡ್ತಾಯಿದ್ದೀನಿ. ಅಂಗಡಿದೆಲ್ಲನೂ ನಾನು ಕಸನ ಗುಡಿಸ್ಬಿಟ್ಟು ಮನೆಗೆ ಹೋಗಿ ಮತ್ತು ನಾನು ಫ್ರೆಶ್ ಅಪ್ ಆಗಿ ಪೂಜೆಗೆ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ನಾನು ಈ ರೀತಿ ಒಂದು ದೊಡ್ಡ ಪರಾತದಲ್ಲಿ ಇಟ್ಕೊಂಡು ಬಂದುಬಿಡ್ತೀನಿ. ನಮ್ಮ ಮನೆ ಮೇಲ್ಗಡೆ ಇರೋದ್ರಿಂದ ಪದೇ ಪದೇ ಹೋಗೋಕ್ಕಾಗೋದಿಲ್ಲ ಅಂತೇಳಿ ನಾನು ಒಂದೇ ಟೈಮ್ಗೆ ಏನೇನು ಬೇಕಾಗುತ್ತೋ ಎಲ್ಲನೂ ಸಹ ನಾನು ಈ ರೀತಿಯೇ ಇಟ್ಕೊಂಡು ಬಂದುಬಿಡ್ತೀನಿ. ಟ್ಯಾಕ್ಟ್ರಿ ಪೂಜೆಗೆ ಮತ್ತು ಅಂಗಡಿ ಪೂಜೆಗೆ ಹೂವು ಅದೆಲ್ಲ ಏನೇನು ಬೇಕಾಗುತ್ತೋ ಎಲ್ಲನೂ ನಾನು ಈ ರೀತಿ ಜೋಡಿಸ್ಕೊಂಡು ಇಟ್ಕೊಂಡಿರ್ತೀನಿ. ನೈಟ್ ಟೈಮಲ್ಲಿ ನಾವು ಪೂಜೆನ ಆಲ್ಮೋಸ್ಟ್ 7:30 8 ಗಂಟೆ ಅನ್ನೋಷ್ಟರಲ್ಲಿ ಟ್ಯಾಕ್ಟ್ರಿ ಪೂಜೆ ಆಗಿರ್ಬೋದು ಮತ್ತು ಅಂಗಡಿ ಪೂಜೆನ ಮುಗಿಸ್ಬಿಡ್ತೀವಿ. ಪೂಜೆನ ಮಾಡಿದ ನಂತರ ಟ್ಯಾಕ್ಟ್ರಿನ ತೊಗೊಂಡು ಮತ್ತು ಮಾಮರು ಇಲ್ಲೇ ಚಿಕ್ಕಂಗುಲ್ಕುಂಟ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ನೋಡಿ, ನಾನು ಈ ರೀತಿ ಒಂದು ದೊಡ್ಡ ಪರಾತದಲ್ಲಿ ಪೂಜೆಗೆ ಏನೇನು ಬೇಕೋ ಎಲ್ಲನೂ ಇಟ್ಕೊಂಡ್ಬಿಟ್ಟಿರ್ತೀನಿ. ಎಲೆ, ಅಡಿಕೆ, ಆಮೇಲೆ ವಿಭೂತಿ, ಕುಂಕುಮ ಮತ್ತು ಪುಟಾಣಿ ಸಕ್ಕರೆ ಮತ್ತು ಟ್ಯಾಕ್ಟ್ರಿಗೆ ಬೇಕಾಗಿರ್ತಕ್ಕಂತಹ ಹೂವಾಗಿರ್ಬೋದು ಮತ್ತು ಹಾರನೂ ಇಟ್ಕೊಂಡಿದ್ದೀನಿ, ಕಾಯಿ ಮತ್ತು ಒಂದು ಸ್ವಲ್ಪ ಮಂಡಾಳು ಇದು ಮತ್ತು ಲಾಸ್ಟಲ್ಲಿ ಲೋಬಾನ ಹಾಕೋದಕ್ಕೆ ಅಂತೇಳಿ ಸ್ವಲ್ಪ ಮನೆಯಿಂದನೇ ತೊಗೊಂಬಂದಿರ್ತೀನಿ ಇಡ್ಲಿನ, ಅಲ್ಲಿ ಇಟ್ಟಿರ್ತೀನಿ. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಲೋಬಾನ ಎಲ್ಲನೂ ನಾನು ಈ ರೀತಿ ಒಂದೇ ಟೈಮ್ಗೆ ಅರೇಂಜ್ ಮಾಡಿಕೊಂಡು ಬಂದುಬಿಟ್ಟಿರ್ತೀನಿ.
ಇವಾಗ ನಾನು ಅಂಗಡಿ ಪೂಜೆನ ಮಾಡ್ತೀನಿ. ಟ್ಯಾಕ್ಟ್ರಿ ಪೂಜೆನ ಮತ್ತು ಬೈಕ್ ಪೂಜೆ ಅದನ್ನು ಮಾಮಾರು ಮಾಡ್ತಾರೆ. ಇವಾಗ ನಾನು ನೋಡ್ತಿರ್ಬೋದು, ದೇವ್ರ ಪೂಜೆನ ಮಾಡ್ತಿದ್ದೀನಿ. ತುಂಬ ಸಿಂಪಲ್ಲಾಗಿಯೇ ಮಾಡ್ತೀನಿ. ನೋಡಿ, ಈ ರೀತಿ ನಾನು ಸಿಂಪಲ್ಲಾಗಿ ದೇವ್ರ ಪೂಜೆನ ಮಾಡ್ತೀನಿ. ಅಂಗಡಿ ಪೂಜೆ ಮತ್ತು ಟ್ಯಾಕ್ಟ್ರಿ ಪೂಜೆ ಎಲ್ಲನೂ ಮುಗಿಸಿದ ಮೇಲೆ ಹರ್ಷ, ಕಿಟ್ಟ, ಕಿಶೋರ ಮತ್ತು ಇಬ್ಬರು ಮಾಮನವರು ಮತ್ತು ತಂಗಿ ಇಷ್ಟು ಜನನೂ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಹಾಗಾಗಿ ಅಂಗಡಿ ಪೂಜೆನ ಬೇಗ ಬೇಗನೆ ನಾನು ಮುಗಿಸ್ತಾ ಇದ್ದೀನಿ. ಊದಿನ ಕಡ್ಡಿನ ಇಲ್ಲೇನು ಚುಚ್ಚೋದಿಲ್ಲ, ನಾನು ಹೊರಗಡೆನೇ ಚುಚ್ಚುತ್ತೀನಿ, ಅಂಗಡಿ ಹೊರಗಡೆ. ಇಲ್ಲಿ ಮತ್ತು ರಾಟಿಗೆ ಊದಿನ ಕಡ್ಡಿನ ಬೆಳಗ್ಬಿಟ್ಟು ನಾನು ಹೊರಗಡೆ ಊದಿನ ಕಡ್ಡಿನ ಚುಚ್ತೀನಿ. ಇವಾಗ ಟ್ಯಾಕ್ಟ್ರಿ ಪೂಜೆನೂ ಮುಗಿದಿದೆ. ಲೋಬಾನ ಹಾಕೋದಕ್ಕೆ ಅಂತೇಳಿ ಇಲ್ಲಿ ಇಡ್ಲಿನ ಬೆಂಕಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಇವಾಗ ಟ್ಯಾಕ್ಟ್ರಿ ಪೂಜೆ ಎಲ್ಲನೂ ಕಂಪ್ಲೀಟ್ ಆದಮೇಲೆ ಗಾಲಿಗೆ ನಾಲ್ಕು ಗಾಲಿಗೂ ಸಹ ನಿಂಬೆಹಣ್ಣನ್ನು ಇಟ್ಬಿಟ್ಟು ಲಾಸ್ಟಲ್ಲಿ ಈ ರೀತಿ ಲೋಬಾನನ ಹಿಡಿತಾರೆ. ಫಸ್ಟು ಹೊರಗಡೆಯಿಂದ ಟ್ಯಾಕ್ಟ್ರಿಗೆ ಮತ್ತು ಬೈಕಿಗೆಲ್ಲನೂ ಸಹ ಲೋಬಾನನ ಹಿಡಿದ್ಬಿಟ್ಟು ನೆಕ್ಸ್ಟು ಅಂಗಡಿ ಒಳಗೂ ಸಹ ಹಾಕಿ ಪೂಜೆನ ಕಂಪ್ಲೀಟ್ ಮಾಡ್ತೀವಿ. ನೋಡ್ತಿರ್ಬೋದು, ಗಾಡಿದು ಎಲ್ಲ ಕಡೆಯೂ ಸಹ ಇವಾಗ ಲೋಬಾನನ ಹಿಡಿತಿದ್ದಾರೆ. ಇದಾದಮೇಲೆ ಮತ್ತೆ ಅಂಗಡಿಯಲ್ಲೂ ಸಹ ಹಿಡಿದು ನೆಕ್ಸ್ಟು ಟ್ಯಾಕ್ಟ್ರಿನ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.